ಅಥವಾ ಒಬ್ಬನು ದೇಶದ್ರೋಹಿ ಅಂತ ಹೇಳಿ ಚಿತ್ರೀಕರಿಸಲಿಕ್ಕೆ ಬೇಕಾದರೂ ಕೂಡ ಅವನಿಗೆ ಮೊದಲನೆಯದಾಗಿ ಮಾಡುವಂತಹ ಕೆಲಸ ಅವನು ಮೌಲಾನ ಎನ್ನುವಂತಹ ಪಟ್ಟವನ್ನು ಕೊಟ್ಟು ಬಿಡುವಂತಹ ಕೆಲಸ. 1857ರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ 500,000ನಷ್ಟು ಮುಸ್ಲಿಂ ಮೌಲಾನಗಳು ಗಲ್ಲಿಗೇರಿಸಲ್ಪಟ್ಟಿದ್ದರು. ಉತ್ತರ ಪ್ರದೇಶದಿಂದ ಹಿಡಿದು ದೆಹಲಿಯವರೆಗೆ ಪ್ರತಿಯೊಂದು ಬೀದಿ ಬೀದಿಗಳಲ್ಲೂ ಕೂಡ ಇರುವ ಮರಗಳಲ್ಲೆಲ್ಲ ಮುಸ್ಲಿಂ ಮೌಲಾನಗಳನ್ನು ಗಲ್ಲಿಗೇರಿಸಲ್ಪಟ್ಟು ನೇಣಿಗೇರಿಸಲ್ಪಟ್ಟಂತಹ ಚಿತ್ರಣ ಆ ಸಂದರ್ಭದಲ್ಲಿತ್ತು ಅಂತೇಳಿ. ಈ ದೇಶದ ಸ್ವಾತಂತ್ರ್ಯೋತ್ಸವವನ್ನು ಅತಿ ಹೆಚ್ಚು ಗೌರವದಿಂದ, ಅತಿ ಹೆಚ್ಚು ಉತ್ಸಾಹದಿಂದ ಆಚರಿಸುವಂತಹ ಒಂದು ಸಮುದಾಯ ಮುಸ್ಲಿಂ ಸಮುದಾಯ ಅಂದಿನಿಂದ ಇಂದಿನವರೆಗೆ. ಇದರಲ್ಲಿ ನಾನೇನು ಧರ್ಮದ ವಿಘಟನೆ ಮಾಡಿಕೊಂಡು ಹೇಳುವುದಲ್ಲ, ಆದರೆ ಅದಕ್ಕೆ ಒಂದು ಚಾರಿತ್ರಿಕವಾದ ಹಿನ್ನೆಲೆ ಇದೆ, ಅದಕ್ಕೆ ಒಂದು ಐತಿಹಾಸಿಕವಾದ ಹಿನ್ನೆಲೆ ಇದೆ. ನನ್ನ ಎಳೆ ಪ್ರಾಯದಲ್ಲಿಯೂ ಕೂಡ ಮದ್ರಸಾದ ಅಂಗಳದಲ್ಲಿ ಧ್ವಜಾರೋಹಣ ನಡೆಯುತ್ತಾ ಇತ್ತು. ಇವತ್ತಿಗೂ ಕೂಡ ಪ್ರತಿಯೊಂದು ಮದ್ರಸದ ಅಂಗಳಗಳಲ್ಲೂ ಕೂಡ ಧ್ವಜಾರೋಹಣ ನಡೆಯುತ್ತಲೇ ಇದೆ. ಯಾಕೆ? 1750ರಿಂದ ಹಿಡಿದು 1857ರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದವರೆಗಿನ ದೇಶದ ಸ್ವಾತಂತ್ರ್ಯ ಹೋರಾಟದ ಚರಿತ್ರೆಯನ್ನು ಸಣ್ಣ ರೀತಿಯಲ್ಲಿ ಅವಲೋಕಿಸಿದ್ರೂ ಕೂಡ ಆ ಚರಿತ್ರೆಯನ್ನು ಇವತ್ತು ನನ್ನ ಬೆಳೆದು ಬರುವಂತಹ ತಲೆಮಾರು ತಿಳಿಯಲೇಬೇಕು. ಕಾರಣ, ಮುಸ್ಲಿಂ ಸಮುದಾಯ ಈ ದೇಶಕ್ಕೆ ಕೊಡುಗೆ ಕೊಟ್ಟವರಲ್ಲ, ಈ ದೇಶದ ಮುಖ್ಯವಾಹಿನಿಯಲ್ಲಿ ಬಂದವರಲ್ಲ, ಅವರೆಲ್ಲಿಂದಲೋ ಬಂದಂತಹ ಪರಕೀಯ ಸಾಬರುಗಳು ಅಂತೇಳಿ ಚಿತ್ರೀಕರಿಸಲ್ಪಡುವ ಕಾಲದಲ್ಲಿ, ಆ ರೀತಿಯಲ್ಲೇ ಚರಿತ್ರೆಯನ್ನು ಎಳೆದುಕೊಂಡು ಹೋಗುವಂತಹ ಕಾಲಘಟ್ಟದಲ್ಲಿ ಅದೆಲ್ಲ ಈ ದೇಶದ ಆದಿ ಮಾನವನಿಂದ ಹಿಡಿದು, ಈ ದೇಶದ ಸ್ವಾತಂತ್ರ್ಯದಿಂದ ಹಿಡಿದು, ಈ ದೇಶದ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಕೂಡ ಈ ದೇಶಕ್ಕೆ ಜೀವತ್ಯಾಗ ಮಾಡಿದವರು, ಈ ದೇಶಕ್ಕೆ ಅನನ್ಯವಾದ ಕೊಡುಗೆಯನ್ನು ಕೊಟ್ಟವರು ಮುಸಲ್ಮಾನರು ಎನ್ನುವ ಚರಿತ್ರೆಯನ್ನು ಮತ್ತೆ ಮತ್ತೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಹೇಳ್ತಲೇ ಇರಬೇಕು. 1750ರಿಂದ ಈ ದೇಶದ ಸ್ವಾತಂತ್ರ್ಯದ ಸಂಗ್ರಾಮದ ಆರಂಭ ಆಗಿದ್ದರೆ ಅದು ಮೌಲಾನಾಗಳಿಂದ. ಇವತ್ತು ಮೌಲಾನಾಗಳು ದೂಷಿಸಲ್ಪಡುವಂತಹ ಕಾಲ. ಒಬ್ಬ ದೇಶದ್ರೋಹಿ ಇದ್ದರೆ ಅವನಿಗೆ ಮೌಲಾನ ಪಟ್ಟ ಕೊಟ್ಟು ಬಿಡ್ತಾರೆ. ಅಥವಾ ಒಬ್ಬನು ದೇಶದ್ರೋಹಿ ಅಂತ ಹೇಳಿ ಚಿತ್ರೀಕರಿಸಲಿಕ್ಕೆ ಬೇಕಾದರೂ ಕೂಡ ಅವನಿಗೆ ಮೊದಲನೆಯದಾಗಿ ಮಾಡುವಂತಹ ಕೆಲಸ ಅವನು ಮೌಲಾನ ಎನ್ನುವಂತಹ ಪಟ್ಟವನ್ನು ಕೊಟ್ಟು ಬಿಡುವಂತಹ ಕೆಲಸ. ಆದರೆ ಈ ದೇಶದ ಸ್ವಾತಂತ್ರ್ಯೋತ್ಸವ, ಸ್ವಾತಂತ್ರ್ಯ ಹೋರಾಟದ ಆರಂಭ ಮೌಲಾನಾಗಳಿಂದಾಗಿತ್ತು. 500ಕ್ಕಿಂತಲೂ ಅಧಿಕ ದೇಶದ ಪ್ರಮುಖ ಉಲಮಾಗಳು ಈ ಬ್ರಿಟಿಷ್ ಆಡಳಿತ ಹರಾಮ್ ಎನ್ನುವಂತಹ ಫತ್ವವನ್ನು ಕೊಟ್ಟಿದ್ದರು. ಆ ಹರಾಮ್ ಎನ್ನುವಂತಹ ಫತ್ವ ಕೊಟ್ಟ ನಂತರವಾಗಿತ್ತು ಶುದ್ಧೀಕರಣದ ಧಾರ್ಮಿಕ ಆರ್ಡರ್, ಧಾರ್ಮಿಕವಾದಂತಹ ವಿಷಯ ಹಿಂದೂ ಧರ್ಮದಿಂದ ಬಂದಂಥದ್ದು. 1750 ಮತ್ತು 57ರ ಸಂದರ್ಭದ ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿ ಮದ್ರಸಾಗಳು ರಾಷ್ಟ್ರೀಯ ಉದ್ದೀಪನಗೊಳಿಸುವಂತಹ ಕೇಂದ್ರಗಳಾಗಿ ಮಾರ್ಪಟ್ಟಿದೆ, ನ್ಯಾಷನಲಿಸಂನ ಹಬ್ಬಗಳಾಗಿ ಮಾರ್ಪಟ್ಟಿದೆ ಅಂತೇಳಿ ಬ್ರಿಟಿಷರೇ ಸ್ವತಃ ಇತಿಹಾಸವನ್ನು ಬರೆದಿಟ್ಟಿದ್ದಾರೆ. ಮದ್ರಸಗಳು ಸ್ವಾತಂತ್ರ್ಯ ಹೋರಾಟಕ್ಕೆ ಬೇಕಾದಂತಹ ಪ್ಲ್ಯಾನ್ಗಳನ್ನು ಹಳೆಯುವ, ಯೋಜನೆಗಳನ್ನು ಹಣೆಯುವಂತಹ ಕೇಂದ್ರಗಳಾಗಿ ಮಾರ್ಪಟ್ಟಿತ್ತು ಅಂತೇಳಿ ಬ್ರಿಟಿಷರು ಬರೆದಿಟ್ಟಂತಹ ಇತಿಹಾಸದಿಂದಲೂ ಕೂಡ ತಿಳಿದುಕೊಳ್ಳಿಕ್ಕೆ ಸಾಧ್ಯ. 1857ರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ 500,000ನಷ್ಟು ಮುಸ್ಲಿಂ ಮೌಲಾನಗಳು ಗಲ್ಲಿಗೇರಿಸಲ್ಪಟ್ಟಿದ್ದರು. ಉತ್ತರ ಪ್ರದೇಶದಿಂದ ಹಿಡಿದು ದೆಹಲಿಯವರೆಗೆ ಪ್ರತಿಯೊಂದು ಬೀದಿ ಬೀದಿಗಳಲ್ಲೂ ಕೂಡ ಇರುವ ಮರಗಳಲ್ಲೆಲ್ಲ ಮುಸ್ಲಿಂ ಮೌಲಾನಾಗಳನ್ನು ಗಲ್ಲಿಗೇರಿಸಲ್ಪಟ್ಟು ನೇಣಿಗೇರಿಸಲ್ಪಟ್ಟಂತಹ ಚಿತ್ರಣ ಆ ಸಂದರ್ಭದಲ್ಲಿತ್ತು ಅಂತೇಳಿ ಇತಿಹಾಸದಲ್ಲಿದೆ. ಈ ದೇಶದ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ 1920ರಲ್ಲಿ ಗಾಂಧೀಜಿ ಮಂಗಳೂರಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಅವರ ಜೊತೆಗಿದ್ದದ್ದು ಶೌಕತ್ ಅಲಿಯಾಗಿದ್ದರು. 10,000ಕ್ಕಿಂತಲೂ ಅಧಿಕ ಜನರು ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ಸೇರಿದ್ರು. ಆ ಸಂದರ್ಭದಲ್ಲಿ ಆ ಕಾರ್ಯಕ್ರಮದ ಆಯೋಜನೆಯನ್ನು ನಡೆಸಿದ್ದು ಅಬ್ದುಲ್ಲಾ ಹಾಜಿ ಎನ್ನುವಂತಹ ಉಡುಪಿಯ ಒಬ್ಬ ಹಾಜಿಯಾಗಿದ್ದರು. ಅವರ ಜೊತೆಗಿದ್ದದ್ದು ಮೋಹನ್ ದಾಸ್ ಪೈ ಎನ್ನುವಂತಹ ಓರ್ವ ವ್ಯಕ್ತಿಯಾಗಿದ್ದರು. ಅದರ ಜೊತೆಗೆ ನಮ್ಮ ಪುತ್ತೂರಿನ ಹುಸೈನ್ ಸಾಬರಾಗಿದ್ದರು. ಆ ಸಂದರ್ಭದಲ್ಲಿ ಎರಡು ಜನರು, ಶೌಕತ್ ಅಲಿ ಮತ್ತು ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರು ಬರುವಂತಹ ಸಂದರ್ಭದಲ್ಲಿ ಇಬ್ಬರಿಗೂ ಕೂಡ ಇಕ್ಕೆಲಗಳಲ್ಲಿ ನಿಂತುಕೊಂಡು ಜಾತಿ ಧರ್ಮದ ಭೇದವಿಲ್ಲದೆ ಅವರಿಗೆ ಸ್ವಾಗತವನ್ನು ಕೋರಲ್ಪಟ್ಟಿತ್ತು. ಆ ಕಾರ್ಯಕ್ರಮದ ಇತಿಹಾಸ ಇವತ್ತಿಗೂ ಕೂಡ ಅದೇ ಲಿಪಿಯಲ್ಲಿ ಬರೆದಿಡಲ್ಪಟ್ಟಿದೆ. ಮಗರಿಬನ ಸಮಯ ಬಂದಾಗ, ಮಗರಿಬ ನಮಾಜಿನ ಸಮಯ ಬಂದಾಗ ಕಾರ್ಯಕ್ರಮ ನಿಂತಿತ್ತು. ಗಾಂಧೀಜಿಯವರು ತಮ್ಮ ಭಾಷಣವನ್ನು ನಿಲ್ಲಿಸಿದರು. ಅನಂತರ ಮುಸ್ಲಿಂ ಸಮುದಾಯದವರು ಮಗರಿಬ ನಮಾಜ್ ನಿರ್ವಹಿಸಿದ ನಂತರವಾಗಿತ್ತು ಆ ಕಾರ್ಯಕ್ರಮ ಮುಂದುವರಿದದ್ದು ಅಂತೇಳಿ ನಮ್ಮ ಮಂಗಳೂರಿನ ಇತಿಹಾಸದಲ್ಲಿಯೇ ಇದೆ. ಈ ರೀತಿ ದೇಶ ಬೆಳೆದು ಬಂದದ್ದು ಕೋಮು ಸೌಹಾರ್ದತೆ ಇತಿಹಾಸದ ಮೂಲಕ, ಪರಸ್ಪರ ಕೈ ಜೋಡಿಸಿ ಬೆಳೆದು ಬರುವಂತಹ ಇತಿಹಾಸದ ಮೂಲಕ. ಮುಸ್ಲಿಂ ಸಮುದಾಯ ಇರಬಹುದು, ಹಿಂದೂ ಸಮುದಾಯ ಇರಬಹುದು, ಕ್ರೈಸ್ತ ಸಮುದಾಯ ಇರಬಹುದು, ಎಲ್ಲರೂ ಕೂಡ ಪರಸ್ಪರ ಸೌಹಾರ್ದತೆಯಿಂದಲೇ ಕಟ್ಟಿ ಬೆಳೆಸಿದಂತಹ ದೇಶವನ್ನು ಇನ್ನೇನೋ ಒಂದು ರಾಜಕೀಯ ಉದ್ದೇಶಗಳಿಗೆ ಬೇಕಾಗಿ ಭಾವನೆಗಳು, ಇವತ್ತು SP Darimi ಉಸ್ತಾದರವರು ಹೇಳಿದರು.